ನಮಸ್ಕಾರ, ನಾನು ನೀಲಿ. ನೀಲಿಕಲಾ ಬೇಸಿಗೆ ಶಿಬಿರ ಕ್ರಿಯಾಶೀಲತೆಗಳ ಆಗರ. ಕಳೆದ ನಾಲ್ಕು ವರ್ಷಗಳಿಂದ ನಮ್ಮ ನೀಲಿಕಲಾ ಸಂಸ್ಥೆಯು ಮಕ್ಕಳಿಗಾಗಿ ಬೇಸಿಗೆ ಶಿಬಿರವನ್ನ ನಡೆಸ್ತಾ ಬರ್ತಾ ಇದೆ. ನಮ್ಮ ಬೇಸಿಗೆ ಶಿಬಿರದಲ್ಲಿ ಕಲಾತ್ಮಕ ಮತ್ತು ಕ್ರಿಯಾತ್ಮಕ ಚಟುವಟಿಕೆಗಳಿಗೆ ಹೆಚ್ಚು ಒತ್ತನ್ನ ಕೊಡ್ತಾ ಬಂದಿದ್ದೇವೆ. ಈ ಬಾರಿಯ ನಮ್ಮ ಬೇಸಿಗೆ ಶಿಬಿರ ಮೈಸೂರಿನ ನಿವೇದಿತಾ ನಗರದಲ್ಲಿ ಇರುವಂತ The Acme ಶಾಲೆಯಲ್ಲಿ ನಡೀತಾ ಇದೆ. ಶಿಬಿರವು ಏಪ್ರಿಲ್ ಹನ್ನೆರಡರಿಂದ ಮೇ ಹನ್ನೆರಡರವರೆಗೆ ಸೋಮವಾರದಿಂದ ಶನಿವಾರದವರೆಗೆ ಬೆಳಗ್ಗೆ ಹತ್ತರಿಂದ ಸಂಜೆ ನಾಲ್ಕರವರೆಗೆ ನಡೆಯುತ್ತೆ. ಕಳೆದ ಎರಡು ವರ್ಷಗಳಂತೆ ಈ ಬಾರಿಯೂ ಸಹ ಜಾನಪದ ಕಲೆಗಳಾದ ಕಂಸಾಳೆ, ಪಟಾಕುಣಿತ ಹಾಗೂ ಕೋಲಾಟವನ್ನ ತರಬೇತಿ ನೀಡಲಾಗುತ್ತೆ. ಇನ್ನ ಆರ್ಟ್ ಅಂಡ್ ಕ್ರಾಫ್ಟ್ ವಿಭಾಗದಲ್ಲಿ ತೆಂಗಿನ ಚಿಪ್ಪಿನಿಂದ ಮಾಡುವಂತ ಕಲಾಕೃತಿಗಳು, ಸ್ಟ್ರಿಂಗ್ ಆರ್ಟ್, ನ್ಯೂಸ್ ಪೇಪರ್ನಿಂದ ಮಾಡುವಂತ ಕಲಾಕೃತಿಗಳು ಮತ್ತು ಕ್ಲೇ ಆರ್ಟ್, ಬಾಟಲ್ ಆರ್ಟ್ ಇವೆಲ್ಲವನ್ನು ಸಹ ಹೇಳಿಕೊಡಲಾಗುತ್ತೆ. ಇದರೊಟ್ಟಿಗೆ ಜಾನಪದ ಹಾಡುಗಳು, ಭಕ್ತಿಗೀತೆಗಳು, ನೃತ್ಯಗಳು ಹಾಗೂ ಅಭಿನಯ ತರಬೇತಿಯ ಜೊತೆಗೆ ವಿಶೇಷವಾಗಿ ನಮ್ಮ ಭಾರತೀಯ ನೆಲದ ಆಟಗಳನ್ನ ಈ ಬಾರಿ ಪರಿಚಯ ಮಾಡ್ತಾ ಇದ್ದೇವೆ. ನವಕಂಕರಿ, ತಾಬ್ಲಾ, ಶೋಳುಗಟ್ಟಿ ಇಂಥ ಮಕ್ಕಳ ಬಲಮೆದುಳಿಗೆ ಶಕ್ತಿಯನ್ನ ನೀಡುವಂತ, ಕಸರತ್ತನ್ನ ನೀಡುವಂತ ಆಟಗಳನ್ನ ಈ ಬಾರಿ ವಿಶೇಷವಾಗಿ ನಾವು ಮಕ್ಕಳಿಗೆ ಕಲಿಸ್ತಾ ಇದ್ದೇವೆ. ನೀವು ಶಾರದಾದೇವಿ ನಗರ ಮತ್ತು ಅಲ್ಲಿನ ಸುತ್ತಮುತ್ತ ನಿವಾಸಿಗಳಾಗಿದ್ರೆ ಈ ಶಿಬಿರದ ಪ್ರಯೋಜನವನ್ನ ಖಂಡಿತ ಪಡ್ಕೋಬಹುದು. ಹೆಚ್ಚಿನ ವಿವರಗಳಿಗೆ ವಿಡಿಯೋದಲ್ಲಿ ಕಾಣ್ತಾ ಇರುವಂತ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸಂದೇಶವನ್ನ ರವಾನಿಸಬಹುದು. ಧನ್ಯವಾದಗಳು.